ಇಮ್ಮಿಡಿಯೇಟ್ಲಿ ಆ್ಯಕ್ಟ್ ಮಾಡ್ತೀನಪ್ಪ. ಅದು ನಮ್ಮ ಗಮನಕ್ಕೆ ಬಂದರೆ ಬಿಡೋದೇ ಇಲ್ಲ. ಮುಲಾಜಿಲ್ಲದೆ ಚೀಟಿಂಗ್ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕಿಸ್ತೀವಿ, 10 ವರ್ಷ ಜೈಲಲ್ಲಿ ಇರಬೇಕಾಗತ್ತೆ. It is equal to cheating case is equal to rape. ಜೀವಾವಧಿ ಶಿಕ್ಷೆನೂ ಆಗ್ಬೋದು.
ಕೇಳೋದು, ಪುತ್ತೂರು ತಾಲೂಕಲ್ಲಿ ಒಂದು ಹೆಣ್ಮಗಳು ಅವರ ಸಂತ್ರಸ್ತೆನೇ ಪ್ರೆಸ್ ಮೀಟ್ ಮಾಡಿ ಯಾರು ಸಪೋರ್ಟ್ ಬರ್ತಿಲ್ಲ ಅಂತೇಳಿ
ಆ ಹೆಣ್ಮಗಳು ಇಲ್ಲ ಇಲ್ಲ, ಅದು ನನ್ನ ಗಮನಕ್ಕೆ ಇವತ್ತು ಬಂದಿದೆ. ಅದು ಆಯುಕ್ತರಿಗೆ ಬರ್ದಿಯನಪ್ಪ, ಆ ಮಗು ಜನನ ಆಗಿದೆ, 21 ವರ್ಷದ್ದು ಆ ಹುಡುಗ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರಲ್ಲ ಮಂಗಳೂರ್ದು. ಇಮ್ಮಿಡಿಯೇಟ್ಲಿ ಆ್ಯಕ್ಟ್ ಮಾಡ್ತೀನಪ್ಪ. ಅದು ನಮ್ಮ ಗಮನಕ್ಕೆ ಬಂದರೆ ಬಿಡೋದೇ ಇಲ್ಲ. ಯಾಕಂದರೆ ಆ ಮಗು ಎಲ್ಲ ಆಗಿ ಈಗ ಬೇಡ ಅಂತಂದರೆ ಏನು ತಿಳ್ಕೊಂಡಿದ್ದಾರೆ ಅವರು? ಮುಲಾಜಿಲ್ಲದೆ ಚೀಟಿಂಗ್ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕಿಸ್ತೀವಿ, 10 ವರ್ಷ ಜೈಲಲ್ಲಿ ಇರಬೇಕಾಗತ್ತೆ. It is equal to cheating case is equal to rape. ಜೀವಾವಧಿ ಶಿಕ್ಷೆನೂ ಆಗ್ಬೋದು. ಇವತ್ತಿನ ಕಾಲಘಟ್ಟದಲ್ಲಿ ಭಾಳ ಹೆಚ್ಚಿಗೆ ಆಗ್ತಾ ಇರೋದು ಈ ಥರ ಸಂಗತಿಗಳು.
ಅಬಾರ್ಷನ್ ಮಾಡಿರೋದು ಅಫೆನ್ಸ್.
ಈ ಥರ ಕೇಸಸ್ಗಳು ಇತ್ತೀಚೆಗೆ ಭಾಳ. ಮದುವೆ ಆಗ್ತೀನಿ ಅನ್ನೋದು, ಫಿಸಿಕಲ್ ರಿಲೇಷನ್ ಇರೋದು, ನಂತರ ಬೇಡ ಅಂತ ಹೇಳೋದು, ಅಪ್ಪ ಅಮ್ಮ ಒಪ್ಪಿಲ್ಲ ಅಂತ ಹೇಳೋದು. ಇದು ಫಸ್ಟ್ ಮೊದಲಿಗೆ ಇವರಿಗೆ ಕಾನೂನು ಬಗ್ಗೆ ತಿಳಿದಿದೆಯೋ ಇಲ್ಲೋ ಗೊತ್ತಿಲ್ಲ. ಆ ಥರ ಚೀಟ್ ಮಾಡಿದ್ರೆ ಸೀದಾ ಜೀವಾವಧಿ ಶಿಕ್ಷೆ ತನಕ ಆಗತ್ತೆ, ಆಗಬಹುದು. ಆ ಥರ ಇದೆ. 10 ಇಯರ್ಸಿಂದ ಜೀವಾವಧಿ ಶಿಕ್ಷೆವರೆಗೂ ಆಗತ್ತೆ ಜೈಲಲ್ಲಿ ಇದ್ಕೊಂಡು. ಸೊ ಹಾಗಾಗಿ ನಾವು ಅಲ್ಲಿನ ಆಯುಕ್ತರಿಗೆ ನಾನು ಬರೆದಿದ್ದೇನೆ. ಆಮೇಲೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೂ ಸಹ ನಾನೇ ಖುದ್ದಾಗಿ ಫೋನಲ್ಲಿ ಮಾತಾಡಿದ್ದೀನಿ. ಮತ್ತು ಆ ಇಂಡಿವಿಜುವಲಾಗಿ ಅವರೇ ಪರ್ಸನಲಾಗಿ ಹೋಗಿ ಅದನ್ನು ಅಟೆಂಡ್ ಮಾಡಿ ಸಾಲ್ವ್ ಮಾಡಬೇಕು ಅಂತಲೂ ಸಹ ಹೇಳಿದ್ದೀನಿ.
ಪೊಲೀಸರು ತುಂಬ ಇದು ಮಾಡ್ತಿದ್ದಾರೆ, ಆರೋಪಿ ನಡೀ ಅವರು.
ಹಿಡಿಲೂ ಬೇಕು, ಮಾಡಲೂಬೇಕು. ಮಗುವಿಗೆ ಜನನ ಕೊಡಬೇಕಾದ್ರೆ ಇರಲಿಲ್ವಾ? ಆ ಥರ ಎಲ್ಲ ಮಾಡಿದ್ರೆ ಸುಮ್ಮನೆ ಬಿಡೋದಿಲ್ಲ. We will follow.